ಯಾವುದೋ ಸೃಷ್ಟಿಯಲ್ಲಿ ಒಂದು ಇದೆಲ್ಲ ನಿರ್ವಹಣೆ ಮಾಡಬೇಕಾದ್ರೆ ಪ್ರಜ್ಞೆ ಬೇಕಲ್ಲ, ಒಂದು ಮಹಾನ್ ಪ್ರಜ್ಞೆ ಬೇಕಲ್ಲಪ್ಪ ನಿರ್ವಹಣೆ ಮಾಡಬೇಕಾದ್ರೆ. ಇಲ್ಲದೆ ಬುದ್ಧಿ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೇ ಬುದ್ಧಿ ಬೇಕು, ಮೇಧಾಶಕ್ತಿ ಬೇಕಲ್ವ, ಪ್ರತಿಭೆ ಬೇಕು. ಇಂಥದ್ದನ್ನು ಯಾವುದೋ ಒಂದು ಇಂಟೆಲಿಜೆನ್ಸ್ ಬಿಹೈಂಡ್ ಇದೆ ಅಲ್ವಾ ಇದೆಲ್ಲ ಮಾಡಬೇಕಾದ್ರೆ. ಪ್ರತಿಯೊಂದು ಕೂಡ ಅಷ್ಟು ಪರ್ಫೆಕ್ಷನಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಇಲ್ವಲ್ಲ, ಇನ್ವಾಲ್ವ್ಮೆಂಟ್ ಇದೆ ನಡೀತಾ ಇರೋದು ತುಂಬ ವಿಷಯಗಳಿವೆ ಅಲ್ವಾ. ಹಾಗಿದ್ರೆ ಸಮ್ ಇಂಟೆಲಿಜೆನ್ಸ್ ಎಲ್ಲ ವರ್ಕ್ ಮಾಡ್ತಿದೆ, ಮಹಾ ಮೇಧಾಶಕ್ತಿ ವರ್ಕ್ ಮಾಡ್ತಿದೆ ನಾವು. ಸೊ ಅಂಥದ್ದನ್ನು ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಒಳಗಡೆ ತೊಗೊಂಡು ಹೆಚ್ಚು ನಾವು ಸ್ವಲ್ಪ ವಿಶೇಷವಾದ ಮಾನವರಾಗೋಕ್ಕೋಸ್ಕರವಾಗಿ ನಮ್ಮಲ್ಲಿ ಏನಿದೆ ಅಂತ ಹುಡುಕ್ತಾ ಇದ್ದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನೀವು ಶ್ರೀಮಂತರು ಅಂತ. ಹುಡುಕಿದ್ರೆ ಸಾಕು, ಹುಡುಕದೇ ಇದ್ದರೆ ನಾವು ಬಡವರು, ಹುಡುಕಿದ್ರೆ ಶ್ರೀಮಂತರು. ಇಂಟು ಆಶ್ಚರ್ಯ, ಯಾರು ಬೇಕಾದರೂ ಆಗಲಿ ಎಲ್ಲರೂ ಕರ್ಕೊಂಬನ್ನಿ, ಅವ್ರಿಗೆ ನಂಬಿಕೆ ವಿಶ್ವಾಸ ಹೊಟ್ಟೋಗಿರುತ್ತಲ್ಲ. ನಾನು ಕೂಡಿಸಿ ಒಂದು ಸ್ವಲ್ಪ ಧ್ಯಾನ ಮಾಡಿಸ್ತೀನಿ ಅವ್ರ ಬಗ್ಗೆ, ಅವ್ರಿಗೇನೆ ಅವ್ರು ನೋಡಿ ಅವ್ರು ಚೇಂಜ್ ಆಗದೆ ಇದ್ದರೆ ಕೇಳಿ, ಎಲ್ಲವೂ ಚೇಂಜ್ ಆಗೋಕ್ಕೆ ಅವಕಾಶ ಇದೆ ಅಂತ ಒಂದು ವಿಷಯ. ಬಾಡಿಲಿ ಹೇಗೆ ಹೀಲಿಂಗ್ ಆಗೋಕ್ಕೆ ನ್ಯಾಚುರಲಾಗಿ ಒಂದು ಸಿಸ್ಟಮ್ ಇದೆಯೋ, ಒಂದು ಪೊಟೆನ್ಷಿಯಲ್ ಇದೆಯೋ, ಹಾಗೆ ಕೂಡ ಒಂದು ಯಶಸ್ಸಾಗೋಕ್ಕೆ ಬೆಳೆದು ಧನ್ಯತೆ ಪಡ್ಕೊಳ್ಳೋಕ್ಕೂ ಸಾಧ್ಯತೆ ಇದೆ ಪ್ರತಿಯೊಬ್ಬ ಮಾನವನಿಗೂ ಅನ್ನೋದು ಒಂದು ವಿಷಯ.
ಕೆಲಸದ ಬಗ್ಗೆ ಹಾಗೂ ನಾನು ಮಾಡಿರುವಂಥ ಒಂದು ವಿಜ್ಞಾನದ ಕ್ಷೇತ್ರದಲ್ಲಿ ಹಾಗೂ ನಾನು ಮಾಡಿದಂಥ ಕೆಲಸಗಳನ್ನು ನೋಡಿ arka ಸಂಸ್ಥೆಯಿಂದ UK best arka excellence ಅವಾರ್ಡನ್ನು ಕೊಟ್ಟಿದ್ದಾರೆ. ನಾನು ಈ arka ಸಂಸ್ಥೆ ತುಂಬ ಆಭಾರಿಯಾಗಿದ್ದೇನೆ. ಯಾಕಂದರೆ ಇಂಥ ಒಂದು ಅವಾರ್ಡ್ಗಳಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡುವಂಥ ಒಂದು ಪ್ರೇರಣೆ ಕೊಡುತ್ತೆ. ಹಾಗೂ ಈ ಸಮಾಜದ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳ ಬಗ್ಗೆ ನಮ್ಮ arka ಶ್ರೀನಿವಾಸ ಸ್ವಾಮಿಯವರು ಮಾಡಿರುವಂಥ ಕೆಲಸಗಳನ್ನು ನೋಡ್ತಾ ಅದರ ಜೊತೆಯಲ್ಲಿ ನಾವು ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ನಂಬಿದ್ದೇನೆ.
UK awards of ಎಕ್ಸಲೆನ್ಸನ್ನು ಪಡೆದಿರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಯಾಕಂತಂದರೆ ಈ ಪ್ರಶಸ್ತಿ ಬೇರೆ ಪ್ರಶಸ್ತಿ ಹಾಗೆ ಅಲ್ಲ. ಈ ಪ್ರಶಸ್ತಿಗೆ ಯಾವುದೇ ರೀತಿಯ ಅಪ್ಲಿಕೇಶನ್ನು, ವಶೀಲಿ ಬಾಜಿ ಅಥವಾ ಯಾವುದೂ ಇಲ್ಲ. ಕೇವಲ ಸಾಧನೆಯನ್ನು ಗುರುತಿಸಿ ನೀಡುವಂಥ ಪ್ರಶಸ್ತಿ. ಗುರುಗಳು ಭಾರತೀಯ ಸನಾತನ ಧರ್ಮ, ಸನಾತನ ಪರಂಪರೆ, ಸನಾತನ ವಿಚಾರಗಳು, ಭಾರತೀಯ ಸಂಸ್ಕೃತಿ, ಭಾರತೀಯ ವಿಚಾರಧಾರೆಗಳ ಚಿಂತನ ಮಂಥನವನ್ನು ಮಾಡುವಂಥ ಈ ಪರ್ವಕಾಲದಲ್ಲಿ ಇಂಥ ಒಂದು ಸಂಸ್ಥೆಯಿಂದ ನಮಗೆ ಪ್ರಶಸ್ತಿ ಸಿಕ್ಕಿರೋದು ನಮಗೆ ಮಾತ್ರ ಅಲ್ಲ, ನಾವು ಸಾಧನೆ ಮಾಡಿದ್ದೀವಿ ಅಂತ ನಾನು ಇಲ್ಲಿ ಹೇಳ್ಕೊಳ್ಳಲ್ಲ. ಆದರೆ ನಮ್ಮನ್ನು ಗುರುತಿಸಿದ್ದಾರೆ ಮತ್ತು ಮುಂದೆ ನೀವು ಮಾಡಿದ ಸಾಧನೆ ಕಮ್ಮಿ ಇದೆ, ಇನ್ನು ಮಾಡಬೇಕಾದ ಬೇಕಾದಷ್ಟು ಇದೆ ಅಂತ ನಮಗೊಂದು ವಿಶೇಷವಾದಂಥ ಒಂದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಅಂತಂದರೆ ಇನ್ನು ಮುಂದೆ ಕೆಲಸ ಮಾಡಲಿಕ್ಕೆ ನಮಗೊಂದು ತೃಪ್ತಿ ಸಿಗ್ತದೆ, ಕೆಲಸ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ನಮಗೊಂದು ಅವಕಾಶ ಸಿಗುತ್ತೆ. ಆ ಅವಕಾಶವನ್ನು ನಾವು ಈ ಅರ್ಕ ಧಾಮದಿಂದ ನೀಡ್ತೇವೆ ಅಂತೇಳಿ ಬೆನ್ನು ತಟ್ಟಿ ನಮಗೆ ಪ್ರಶಸ್ತಿ ಮೂಲಕ ಪ್ರೋತ್ಸಾಹಿಸಿದ್ದಾರೆ. ಅವರ ಒಂದು ಆಶೀರ್ವಾದಕ್ಕೆ, ಅವರ ಒಂದು ಕಳಕಳಿಗೆ, ಅವರ ಒಂದು ಬೆಂಬಲಕ್ಕೆ ನಾವು ಚಿರಋಣಿಗಳು.
Thank you sir.